ದರ್ಶನ್ ಅವ್ರ ಸಿನಿಮಾಗಳು ಬರ್ತವೆ ಹೋಗ್ತವೆ, ನಾವ್ಯಾಕ್ರಿ ತಲೆ ಕೆಡ್ಸ್ಕೋಬೇಕು, ನಮ್ಮ ಸಿನಿಮಾಗಳನ್ನ ರಿಲೀಸ್ ಮಾಡ್ಕೊಳ್ಳೋಣ ಬಿಡ್ರಿ ಅಂತ ಯಾರಾದರೂ ಅನ್ಕೊಳ್ತಾರೇನ್ರಿ? ಅದು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಚಾನ್ಸೇ ಇಲ್ಲ. ಯಾಕೆ ಅಂತ ಅಂದರೆ ನಮ್ಮ ಡಿಬಾಸ್ ಅವರ ಸಿನಿಮಾಗಳು ಬರ್ತಾ ಇದೆ ಅಂತಂದರೆ ಒಂದು ತಿಂಗಳ ಮುಂಚಿತವಾಗಿಯೇ ಅನೌನ್ಸನ್ನು ಮಾಡಿರ್ತಾರೆ. ಯಾಕೆಂದರೆ ಬೇರೆ ಸಿನಿಮಾಗಳಿಗೆ ತೊಂದರೆಗಳಾಗಬಾರ್ದು, ಅವರು ಡೇಟ್ಗಳನ್ನು ಚೇಂಜ್ ಮಾಡ್ಕೊಳ್ಳಿ ಅನ್ನೋ ಒಂದು ಕಾರಣಕ್ಕೆ ನಮ್ಮ ಡಿಬಾಸ್ ಅವರು ಒಂದು ತಿಂಗಳ ಒಂದು ತಿಂಗಳಿಗಿಂತ ಮುಂಚೆನೇ ಆ ಒಂದು ಡೇಟನ್ನು ಅನೌನ್ಸ್ ಮಾಡ್ತಾರೆ ಸಿನಿಮಾದು. ಆ ಇದನ್ನು ಮೀರಿ ಕೆಲವರು ಏನಾದ್ರೂ ಹುಚ್ಚಾಟತನಕ್ಕೆ ಇಳಿದ್ರೆ ನಿಮಗೆ ಗೊತ್ತಿದೆ ನಮ್ಮ ಡಿಬಾಸ್ ಅವರ ಸಿನಿಮಾಗಳಿಗೆ ಯಾವ ಮಟ್ಟಿಗಿನ ಜನ ಮುಗಿಬೀಳ್ತಾರೆ ಅಂತ. ಒಂದು ಡಿಬಾಸ್ ಅವರ ಅಭಿಮಾನಿಗಳು ಒಂದು ಕಡೆ ನೋಡ್ತಾರೆ, ಇನ್ನು ಡಿಬಾಸ್ ಅವ್ರ ವಿರೋಧವಾಗಿರ್ತಕ್ಕಂಥವ್ರು ಈ ಒಂದು ಸಿನಿಮಾ ಹೇಗಿದೆ ಅನ್ನೋ ಕಾರಣಕ್ಕೆ ನೋಡ್ತಾರೆ. ಇನ್ನು ಕನ್ನಡ ಸಿನಿ ಪ್ರೇಕ್ಷಕರು ಈ ಒಂದು ನಮ್ಮ ಡಿಬಾಸ್ ಅವರ ಸಿನಿಮಾಗಳನ್ನು ನೋಡೋಕ್ಕೆ ಯಾವತ್ತೂ ಕೂಡ ಮುಂದೆನೇ ಇರ್ತಾರೆ. ಹಂಗಾಗಿ ಡಿಬಾಸ್ ಅವರ ಸಿನಿಮಾಗಳಿಗೆ ಹೌಸ್ಫುಲ್ ಆಗಿಬಿಡುತ್ತೆ, ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ಅಂತ ಅದಕ್ಕೆ ಡಿಬಾಸ್ ಅವರ ಟೀಮ್ ಯಾವತ್ತೂ ಕೂಡ ಡೇಟ್ ಡೇಟನ್ನು ಫಸ್ಟೇ ಅನೌನ್ಸ್ ಮಾಡಿಬಿಡುತ್ತೆ. ಎಸ್, ಡಿಬಾಸ್ ಸಿನಿಮಾಗಳಿಗೆ ಇರ್ತಕ್ಕಂಥ ತಾಕತ್ತು ಇದು. ನಿಮ್ಗೆ ಅನಿಸ್ತಿದೆ ಕಮೆಂಟ್ ಮಾಡಿ.